ಧಾರವಾಡ ತಾಲೂಕಿನ ಯಾದವಾಡ ಗ್ರಾಮದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹೊಸ ಸಕ್ಕರೆ ಕಾರ್ಖಾನೆಗೆ ಗ್ರಾಮಸ್ಥರಿಂದ ವಿರೋಧ. ಧಾರವಾಡ ತಾಲೂಕಿನ ಕರಡಿಗುಡ್ಡ, ಯಾದವಾಡ ಹಾಗೂ ಪುಡಕಲಕಟ್ಟಿ ಗ್ರಾಮಗಳ ಮಧ್ಯದ ಜಮೀನಿನಲ್ಲಿ ಆರಂಭವಾಗುತ್ತಿರುವ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಒಡೆತನದ ಮೃಣಾಲ್ ಸಕ್ಕರೆ ಕಾರ್ಖಾನೆಗೆ ಯಾದವಾಡ ಗ್ರಾಮಸ್ಥರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಸಕ್ಕರೆ ಕಾರ್ಖಾನೆ ಆರಂಭಿಸಬಾರದು, ಇದರಿಂದ ಮೂವರು ಗ್ರಾಮಗಳ ರೈತರಿಗೆ ತೀವ್ರ ತೊಂದರೆಯಾಗುತ್ತದೆ ಎಂದು ಆರೋಪಿಸಿ ಪ್ರತಿಭಟನೆ ನಡೆಸಿದರು. ಯಾದವಾಡ ಗ್ರಾಮಸ್ಥರು ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಇಂದು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಕ್ಕರೆ ಕಾರ್ಖಾನೆ ಆರಂಭಿಸುವುದರಿಂದ ರೈತರ ಬೆಳೆಗಳ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ರೈತರ ಫಲವತ್ತಾದ ಭೂಮಿ ಹದಗೆಡುತ್ತದೆ, ರಸ್ತೆಗಳು ಹಾಳಾಗುತ್ತವೆ. ಸಕ್ಕರೆ ಕಾರ್ಖಾನೆಯ ವಾಸನೆಯಿಂದ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಪರಿಸರ ಮಾಲಿನ್ಯ ಕೂಡ ಆಗುತ್ತದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಸಕ್ಕರೆ ಕಾರ್ಖಾನೆ ಆರಂಭಿಸಲು ನಾವು ಬಿಡುವುದಿಲ್ಲ. ಇದಕ್ಕೆ ಯಾದವಾಡ ಗ್ರಾಮ ಪಂಚಾಯಿತಿಯಿಂದ ಎನ್ಒಸಿ ಅನುಮತಿ ಸಹ ನೀಡುವುದಿಲ್ಲ ಎಂದು ಪಂಚಾಯಿತಿ ಸದಸ್ಯರು ಸ್ಪಷ್ಟವಾಗಿ ವಿರೋಧಿಸಿದ್ದಾರೆ. ಇನ್ನು ಗ್ರಾಮಸ್ಥರ ವಿರೋಧದ ಮಧ್ಯೆಯೂ ಸಕ್ಕರೆ ಕಾರ್ಖಾನೆ ಕಾಮಗಾರಿ ಹೀಗೆಯೇ ಆರಂಭಗೊಂಡರೆ ಗ್ರಾಮ ಪಂಚಾಯಿತಿ ಸದಸ್ಯರೆಲ್ಲ ರಾಜೀನಾಮೆ ನೀಡಿ ಉಗ್ರ ಹೋರಾಟಕ್ಕೆ ಮುಂದಾಗಬೇಕಾಗುತ್ತದೆ ಎಂಬ ಎಚ್ಚರಿಕೆಯನ್ನ ಕೂಡ ಗ್ರಾಮ ಪಂಚಾಯಿತಿ ಸದಸ್ಯರು ನೀಡಿದ್ದು, ಈ ಬಗ್ಗೆ ಯಾವ ನಿರ್ಧಾರವನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ತೆಗೆದುಕೊಳ್ಳುತ್ತಾರೋ ಕಾದು ನೋಡಬೇಕಿದೆ. Santosh Medar, N K S T V four news, Dharwad.
ಉಳಿಸಿ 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 ಉಳಿಸಿ. ಕಾರ್ಖಾನೆ ನಿರ್ಮಿಸುತ್ತಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು.
ಉಳಿಸಿ ಉಳಿಸಿ. ಅನಧಿಕೃತವಾಗಿ ಕಾರ್ಖಾನೆ ಸ್ಥಾಪಿಸುತ್ತಿರುವ ಲಕ್ಷ್ಮೀ ಹೆಬ್ಬ ಸ್ಥಾಪಿಸುತ್ತಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಬೇಡ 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 ಬೇಡ.
ಇವತ್ತಿನ ದಿನ ಯಾದವಾಡ ಗ್ರಾಮದಿಂದ ಬಂದಂತ ರೈತ ಸಮುದಾಯ ಹಾಗೂ ಯುವ ಮಿತ್ರರು, ಗ್ರಾಮ ಪಂಚಾಯತಿಯಿಂದ ಬಂದಂತವರಿಗೆ ಎಲ್ಲರಿಗೂ ಇವತ್ತ ಸಕ್ಕರೆ ಕಾರ್ಖಾನೆ ನಮ್ಮ ಯಾದವಾಡ ಗ್ರಾಮದ ಹತ್ತಿಯಲ್ಲಿ ಅನಧಿಕೃತವಾಗಿ.
ಯಾದವಾಡ ಗ್ರಾಮದ ಸರ್ವ ಪಂಚಾಯತಿ ಸದಸ್ಯರು ಮತ್ತು ಕಾರ್ಖಾನೆ ಆಗೋದ್ರಿಂದ ಸಾಧಕ ಬಾಧಕಗಳ ಬಗ್ಗೆ ನಾವು ಚರ್ಚೆ ಮಾಡಿ ಆ ಫ್ಯಾಕ್ಟ್ರಿ ಬೇಡ ಅಂತೇಳಿ ನಿರ್ಧಾರಕ್ಕೆ ಬಂದೇವಿ. ಯಾಕಂದ್ರೆ ನಮ್ಮ ಏರಿಯಾದಲ್ಲಿ
ಏನು ಕ್ಯಾಮ್ರಾ ಏನು ತೆಗಿತೀಯ ದೇವ?
ಯಾದವಾಡ ಗ್ರಾಮ ಪಂಚಾಯತಿಯಲ್ಲಿ ಪಂಚಾಯತಿಯಿಂದ ಬಂದಿದ್ದೇವೆ ರೀ ನಾವು. ಗ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ನಮ್ಮ ಗ್ರಾಮದ ಸರ್ವ ಎಲ್ಲ ಗ್ರಾಮಸ್ಥರನ್ನು ಕರ್ಕೊಂಡು ಬಂದಿದ್ದೇವೆ. ಅಲ್ಲಿ ಶುಗರ್ ಫ್ಯಾಕ್ಟ್ರಿಯನ್ನು ಕಟ್ಟಾಕತ್ತಿದ್ದಾರೆ. ಗ್ರಾಮ ಪಂಚಾಯತಿಗೆ ಫಸ್ಟ್ ಎನ್ ಒ ಸಿ ಅನ್ನು ಕೇಳಿದ್ರು ಅವರು. ನಾವೆಲ್ಲರೂ ಸದಸ್ಯರು ಎಲ್ಲರೂ ಸೇರಿ ಒಂದು ತೀರ್ಮಾನವನ್ನು ತಗೊಂಡಿವಿ. ನಾವು ಇದಕ್ಕೆ ಎನ್ ಒ ಸಿ ಅನ್ನು ಕೊಡೋದಿಲ್ಲ, ನಮ್ಮ ಗ್ರಾಮದ ಜನರನ್ನು ಕುಡಿಸಿ ಅವ್ರ ಅಭಿಪ್ರಾಯ ಹೇಗೈತಂತ ತಿಳ್ಕೊಂಡು ನಮ್ಮ ಜನರು ಏನಂತಾರಂತ ಅವ್ರ ಅಭಿಪ್ರಾಯದ ಮೇರೆಗೆ ಇದಕ್ಕೆ ನಾವು ಎನ್ ಒ ಸಿಯನ್ನು ಕೊಟ್ಟಿಲ್ಲ, ಕೊಡುದೂ ಇಲ್ಲ ರೀ. ಇದೇನು ಕೊಡಬೇಕಂತ ಏನೋ ನಿರ್ಧಾರ ಬಂದ್ರು ನಾವು ಎಲ್ಲರೂ ಒಂದಾಗಿ ಸ್ಟ್ರಿಕ್ ಆಗಿ ಒಂದು ಹೋರಾಟವನ್ನು ಮಾಡ್ತೇವೆ. ಇದಕ್ಕೆ ನಾವು ಯಾವುದೇ ಎನ್ ಒ ಸಿನೂ ಕೊಡುದಿಲ್ಲ, ಪರ್ಮಿಷನ್ ಕೊಡುದಿಲ್ಲ ಕಟ್ಟೋದಕ್ಕೆ.
ಯಾಕೆ ಎದ್ರ ಸಂಬಂಧ ರೀ?
ಇದು ಆರೋಗ್ಯದ ಮ್ಯಾಗ, ಜನರ ಆರೋಗ್ಯದ ಮ್ಯಾಗ ಪರಿಣಾಮ ಬೀಳ್ತೈತ್ರಿ, ಮತ್ತು ರೈತರ ಭೂಮಿ ಮ್ಯಾಗ ಪರಿಣಾಮ ಬೀಳ್ತೈತಿ. ಹಾಗಾಗಿ ನಾವು ಯಾರು ಇದಕ್ಕೆ ಒಂದು ಪರ್ಮಿಷನ್ ಕೊಡುದಿಲ್ಲ, ಇದನ್ನ ಕಟ್ಟಾಕ ನಾವು ಬಿಡುದೂ ಇಲ್ಲ.
ಅಲ್ಲ, ಈಗ ಆಲ್ರೆಡಿ ಕಾಮಗಾರಿ ಸ್ಟಾರ್ಟ್ ಆಗಿಬಿಟ್ಟೈತಲ್ರಿ.
ಆಗ್ಲಿ ರೀ, ಈಗ ನಾವು ಹೋರಾಟ ಮಾಡ್ತೇವಲ್ರಿ. ಡಿ ಸಿ ಆಫೀಸಿಗೆ ಮನವಿ ಕೊಡಾಕ ಎದಕ್ ಬಂದೇವಿ ಅಂದ್ರೆ ಹೋರಾಟ ಮಾಡೋದಕ್ಕೆ ಬಂದೇವಿ. ಅವ್ರು ಹೆಂಗ್ ಮಾಡ್ತಾರ ಮಾಡ್ಲಿ ರೀ,
ಹ್ಞೂ ಹ್ಞೂ ಈಗ ನೀವು ಅದು ಒಂದೇ ವಿರೋಧ ನಡುವೆ ಸ್ಟಾರ್ಟ್ ಮಾಡಿದ್ರೆ ಏನು ಮಾಡ್ತೀರಿ?
ನೋಡೋಣ್ರಿ. ಏನಕ್ಕೆ ಜನರ್ಕಿಂತ ಹೆಚ್ಚಿಂದ ಯಾವುದೂ ಇಲ್ಲ. ಜನರ ಅಭಿಪ್ರಾಯ ಎಲ್ಲ ತೀರ್ಮಾನ ತಗೋತೈತೆ, ತಗೋಲ್ರಿ. ಜನರಿಂದನ ಎಲ್ಲ ಬಂದಿದೆ ಅಂದ ಬಳಕ ಜನರ ಇದನ್ನ ಮಾಡ್ಲಿ ರೀ.
ಅಲ್ಲ, ಈಗ ಅದಕ್ಕೆ ನೀವು ಪಂಚಾಯತ್ ಸದಸ್ಯರೇನು ರಾಜೀನಾಮೆ ಕೊಡ್
ನಾವು ಎನ್ ಒ ಸಿ ಕೇಳಿದ್ರಿ ಅವ್ರು, ನಾವು ಇಷ್ಟರು ಸದಸ್ಯರು ನಾವು ಎಲ್ಲ ಚರ್ಚೆ ಮಾಡಿ ನಾವು ಕೊಡುದಿಲ್ಲ, ಎನ್ ಒ ಸಿ ಪರ್ಮಿಷನ್ ಕೊಡುದಿಲ್ಲ.
ಹ್ಞೂ
ನಮ್ಮ ಜನರನ್ನ ಕುಡ್ಸುನು, ಕುಡಿಸಿ ನಮ್ಮ ಜನರು ಏನ್ ಹೇಳ್ತಾರ, ನಮ್ಮ ಜನರಿಂದ ನಾವು ಬಂದಿರ್ತೇವ್ರಿ. ಜನರ ವಿರುದ್ಧವಾಗಿ ನಾವು ನಡೆಯುದಿಲ್ಲ. ನಮ್ಮ ಊರ್ ಜನದ ಏನ್ ಹೇಳ್ತಾರ ಅದನ್ನ ನಾವು ಕೇಳ್ಕೊಂಡ್ ಹೋಗ್ತೇವ್ರಿ.
ಇದು ರಾಜೀನಾಮೆ ಕೊಡ್ತೇವೆ ಅಂತ ಏನೋ ಅಂದ್ರೆ
ಹೌದ್ರಿ, ಮತ್ತ ಇದು ನಮ್ ಜನರ ಜನರಿಗೆ ಸರಿ ಇಲ್ಲ ಅಂದ್ರ, ನಮ್ ಜನರಿಗೆ ಉಪಯೋಗ ಆಗುದಿಲ್ಲ ಅಂದ್ರೆ ನಾವ್ ಯಾಕೆ ಪಂಚಾಯತಿ ಒಳಗಿರ್ಬೇಕು ಅನ್ನೋದು ನಮ್ದೆಲ್ರು ಸದಸ್ಯರ ತೀರ್ಮಾನ ಆಗೈತ್ರಿ.
ನಿಮ್ಮ ಹೆಸರು?